Audio Jungle. Audio Jungle.
ಸಂಘದ ಅಭಿವೃದ್ಧಿಯ ಜೊತೆಗೆ ರೈತರ, ವ್ಯಾಪಾರಸ್ಥರ ಪರ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸುವೆ ಎಂದ ಸಿದ್ದಯ್ಯ ಕಳ್ಳಿಮಠ. ಹೌದು, ಕುಕನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಶನಿವಾರದಂದು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಅಧ್ಯಕ್ಷರನ್ನಾಗಿ ಸಿದ್ದಯ್ಯ ಕಳ್ಳಿಮಠ, ಉಪಾಧ್ಯಕ್ಷರಾಗಿ ಭರಮಪ್ಪ ತಳವಾರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನಂತರದಲ್ಲಿ ನೂತನ ಅಧ್ಯಕ್ಷರಾದ ಸಿದ್ದಯ್ಯ ಕಳ್ಳಿಮಠ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಇಂದಿನ ದಿನಮಾನಗಳಲ್ಲಿ ರೈತರು ತಮ್ಮ ಜಮೀನುಗಳಿಗೆ ರಾಸಾಯನಿಕ ಗೊಬ್ಬರ ಹಾಕುವುದರಿಂದ ಬೆಳೆಯುವ ಆಹಾರ ವಿಷಕಾರಿಯಾಗುವುದರ ಜೊತೆಗೆ ಭೂಮಿಯ ಫಲವತ್ತತೆ ಹಾಳಾಗ್ತಾ ಇದ್ದು, ರೈತರು ರಾಸಾಯನಿಕ ಗೊಬ್ಬರ ಬಳಕೆ ಕಡಿಮೆ ಮಾಡಬೇಕು. ಯೂರಿಯಾ ಗೊಬ್ಬರದ ಬದಲು ಸರ್ಕಾರ ಬೇರೊಂದು ಸಾವಯವ ಗೊಬ್ಬರ ವಿತರಿಸ್ತಾ ಇದ್ದು ಅದನ್ನು ಬಳಸಿ ಅಂತ ತಿಳಿಸಿದರು. ಇನ್ನು ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ಭರಮಪ್ಪ ತಳವಾರ್, ನಿರ್ದೇಶಕರು ಶ್ರೀನಿವಾಸ ದೇಸಾಯಿ, ಬಸವರಾಜ ಇಬೇರಿ, ಕಳಕಪ್ಪ ಕುಂಬಾರ್, ಗುದ್ನೇಶ್ ಚಲವಾದಿ, ರತ್ನಮ್ಮ ಗದಗಿನ್, ಶಂಸದಾ ಬೇಗಂ ಕಟ್ಟಿಮನಿ, ಮಲ್ಲಿಕಾರ್ಜುನ್ ಹಾದಿ, ದಸ್ತಗಿರ್ ಸಾಬ್ ರಾಜೂರ್, ರಾಮಣ್ಣ ಭಜಂತ್ರಿ, ಬಸವರಾಜ ನೋಟ್ಗಾರ್ ಸೇರಿದಂತೆ ಸಂಘದ ಸಿಬ್ಬಂದಿಗಳು ಹಾಜರಿದ್ದರು. ಈ ವೇಳೆ ಕುಕನೂರು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಸಂಗಮೇಶ ಗುತ್ತಿ, ಮುಖಂಡರಾದ Murthy Harapanahalli, doctor J J Angadi, Manjunath Kademani, Veerayya Tond Tontadarya Math, Sharanappa Ganji, Yallappa Kalmani, Gagan Notgar, Karthik Jadhav, Yamnurappa Gorlekoppa, Ramanna Bankadmani, Ningappa Gorlekoppa, Chandrappa R Berlin, Prashant R Berlin, Vithal Desai, Vishnu Cheelagonda ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ, ಕುಕನೂರು.
ಅವರೇ, ಉಪಾಧ್ಯಕ್ಷರಾದಂಥ ಭರ್ಮಪ್ಪನವರೇ, ಎಲ್ಲ ಹನ್ನೆರಡು ಜನ ಈ ಒಂದು ಸೊಸೈಟಿಯ ನೂತನ ಸದಸ್ಯರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರೇ, ಪಕ್ಷದ ಕಾರ್ಯಕರ್ತರೇ, ಮಾಧ್ಯಮದ ಮಿತ್ರರೇ, ಹಿರಿಯರು ಹೇಳಿದಂಗ ಭಾಳ ಮುತುವರ್ಜಿ ವಹಿಸಿ ಇವತ್ತು ಆಡಳಿತ ಮಂಡಳಿ ಚುಕ್ಕಾಣಿ ಹಿಡಿದ್ರಿ. ಅದಕ್ಕೆ ದಯವಿಟ್ಟು ತಾವೆಲ್ಲರ ನಿರ್ದೇಶಕರಲ್ಲಿ ಮತ್ತು ಎಲ್ಲರನ್ನೂ ಕಟ್ಟಿಕೊಂಡು ಎಲ್ಲ ಒಳ್ಳೆಯ ದೃಷ್ಟಿಯೊಳಗೆ ನೀವೆಲ್ಲ ಈ ಸಂಸ್ಥೆಯನ್ನು ಕಟ್ಟಿ, ಹಿರಿಯರು ಹೇಳಿದಂಗ ಈ ಹಿಂದೆ ಏನು ಹಿಂದಿದ್ದಂಥ ಬಾಡಿ ಏನು ಮಾಡ್ಯಾರ ಅವ್ರಿಗಿಂತ ಜವಾಬ್ದಾರಿ ಜಾಸ್ತಿ ತಗೊಂಡು ತಾವು ಖಂಡಿತ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ತಾವು ಮಾಡ್ತೀರಿ ಅಂತ ಆಶಿಸಿ ನನ್ನ ಎರಡು ಮಾತುಗಳನ್ನು.
ಧನ್ಯವಾದಗಳು ಚಂದ್ರಶೇಖರ್ ಅಪ್ಪಾಜಿ. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಿಗೆ ಒಂದು ಸನ್ಮಾನ ಕಾರ್ಯಕ್ರಮ.
ನಮಸ್ಕಾರ.
ಈಗ ನೂತನವಾಗಿ ತಾವು ಈ ಸಂಘಟಕ್ಕೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ. ಮುಂದಿನ ತಮ್ಮ ಕಾರ್ಯದ ನಡೆ ರೂಪುರೇಷೆಗಳು ಏನಂತ?
ಇವತ್ತಿನ ದಿವಸ ಕುಕನೂರು ಸಹಕಾರಿ ಸಂಘದ ಅಧ್ಯಕ್ಷನನ್ನು ಮಾಡಿದ ಎಲ್ಲ ನನ್ನ ನೂತನ ಡೈರೆಕ್ಟರ್ಗಳಿಗೆ ಪ್ರಪ್ರಥಮವಾಗಿ ನಾನು ನನ್ನ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಸಹಕಾರಿ ಸಂಘದ ಚುನಾವಣೆಗೆ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಅಭಿವೃದ್ಧಿಯ ಹರಿಕಾರರು ಮತ್ತು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿಯವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ನಾವು ನಮ್ಮ ಪಕ್ಷದ ಗುರು ಹಿರಿಯರು ಹಾಗೂ ಪಕ್ಷದ ಕಾರ್ಯಕರ್ತರು ಹಗಲು ಇರುಳು ಅನ್ನದೇ ಕೇವಲ ಮೂರು ನಾಲ್ಕು ದಿನದಲ್ಲಿ ನಾವು ಈ ಒಂದು ಆಡಳಿತ ಮಂಡಳಿಯಲ್ಲಿ ಎಲ್ಲ ಮತದಾರನ ಮನವೊಲಿಸಿ ಈ ಒಂದು ಸುಮಾರು ಎಂಟು ಹತ್ತು ತಿಂಗಳ ಹಿಂದೆ ನಾವು ಮತವನ್ನು ಕೇಳಿ ಕೇಳಿ ಪಡ್ಕೊಂಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಅವರಿಗೆ ನಾನು ನನ್ನ ವೈಯಕ್ತಿಕ ಹಾಗೂ ನನ್ನ ಎಲ್ಲ ಮಂಡಳಿಯ ಪರವಾಗಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಹಾಗೂ ನೂತನ ಸದಸ್ಯರ ಪರವಾಗಿ ಅವರಿಗೆ ಪ್ರಪ್ರಥಮವಾಗಿ ಅವರಿಗೂ ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿಯಾಗಿ ಈಗ ನಮ್ಮದೇನಪ್ಪ ಮುಂದಿನ ಕಾರ್ಯಕ್ರಮ ಅಂದರೆ ರೈತರಿಗೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಎಲ್ಲ ಒಟ್ಟು ಇದು ರೈತರ ಸಲುವಾಗಿರ್ತಕ್ಕಂಥ ಸಂಘ. ರೈತರ ಸಲುವಾಗಿ ನಾವೆಲ್ಲ ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ಎಣ್ಣೆ ಇರ್ಬೋದು, ಏನೇ ಇರಲಿ ಅವ್ರಿಗೇನು ತೊಂದರೆ ಆಗಲಾರ್ದಂಥಾಗ ನಾವು ನಡೆಸ್ಕೊಂಡು ಹೋಗ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಈ ನಮ್ಮ ಒಂದು ಸಂಘದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಸಾಲವನ್ನು ಕೊಡುವಂಥ ಪದ್ಧತಿ ಐತಿ. ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಕೂಡ ಸಾಲವನ್ನು ಕೊಟ್ಟು ಸಂಘವನ್ನು ಅಭಿವೃದ್ಧಿಗೊಳಿಸ್ತೀವಿ. ಮತ್ತು ನಮ್ಮ ನೆಚ್ಚಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಈ ಒಂದು ಸಂಘವನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸ್ತೀವಿ ಅಂತ ಹೇಳಿ ಇವತ್ತಿನ ದಿವಸ ನಮ್ಮ ಎಲ್ಲ ಆಡಳಿತ ಮಂಡಳಿ ಪರವಾಗಿ ಮತ್ತು ಉಪಾಧ್ಯಕ್ಷರ ಪರವಾಗಿ ನಾನು ತಮ್ಮಲ್ಲಿ ಕೇಳಿಕೊಳ್ತೇನೆ. ಈ ಕ್ಷೇ ಒಂದು ಚುನಾವಣೆಯ ಒಂದು ಸಮಯದಲ್ಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದಂಥ ಸೋದರ ಸನ್ಮಾನ್ಯ ಶ್ರೀ ಚಂದ್ರಶೇಖರ್ ಹಿರೇಮಠ ಅವರು ಹಾಗೂ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾದಂಥ ಭೀಮರೆಡ್ಡಿ ಶಾಂತಿಗೇರಿ ಅವರು ಹಾಗೂ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಹಿರಿಯರಾದಂಥ ಪಕ್ಷದ ಅಧ್ಯಕ್ಷರಾದಂಥ ಹನುಮಂತಗೌಡ ಮಾಲಿ ಪಾಟೀಲ್ ಅವರು ಹಾಗೂ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಮಾಜಿ ಉಪಾಧ್ಯಕ್ಷರಾದಂಥ ವೆಂಕಣ್ಣ ಯರಾಶಿ ಅವರು ಮತ್ತು ನಮ್ಮ ಕುಕ್ನೂರು ಗ್ರಾಮದ ಕಾಂಗ್ರೆಸ್ ಪಕ್ಷದ ಹಿರಿಯರಾದಂಥ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಕಾಶಿಂ ಸಾಬ್ ತಳ್ಕಲ್ ಅವರು ಮತ್ತು ಮಂಜುನಾಥ್ ಕಡೆಮನಿಯವರು, ನಾರಾಯಣಪ್ಪ ಹರಪನಹಳ್ಳಿ ಅವರು ಈ ಒಂದು ಚುನಾವಣೆಗೆ ಎಲ್ಲ ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಸದಸ್ಯರು ಕೂಡ ಈ ಒಂದು ಚುನಾವಣೆಗೆ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಒಂದು ಚುನಾವಣೆಯಲ್ಲಿ ನಾವು ಯಶಸ್ವಿಯಾಗಲಿಕ್ಕೆ ಕಾರಣ ಆಯಿತು. ಯಾಕಂದ್ರೆ ಹದಿನೈದು ಇಪ್ಪತ್ತು ವರ್ಷಗಟ್ಟಲೆ ಕಾಲ ಇದು ಬೇರೆ ನಮ್ಮ ಮಿತ್ರರಾದಂಥ ಬಿ ಜೆ ಪಿಯವ್ರ ಕೈಯಲ್ಲಿ ಇತ್ತು. ನಾವು ಅವ್ರಿಗೆ ಎಷ್ಟೋ ಸಾರಿ ಹೇಳಿದ್ವಿ, ಏನಪ್ಪ ನಮ್ದು ಅಧಿಕಾರ ಇದ್ದಾಗ ನಾವಿರೋಣ, ನಿಮ್ಮ ಅಧಿಕಾರ ಇದ್ದಾಗ ನೀವಿರೋಣ ಅಂತೇಳಿ. ಅವರು ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ. ಈ ಸಾರಿ ಅನಿವಾರ್ಯ ನಾವು ಇಲೆಕ್ಷನ್ ಮಾಡ್ಬೇಕಂತ ಗಟ್ಟಿ ಆದ್ವಿ. ಇಲೆಕ್ಷನ್ ಮಾಡೇ ಗಟ್ಟ ಗಟ್ಟಿಯಾಗಿ ಈ ಒಂದು ಚುನಾವಣೆಯನ್ನು ಎದುರಿಸಿದ್ವಿ ನಾವು. ಆ ಒಂದು ಚುನಾವಣೆಯ ಫಲಿತಾಂಶವಾಗಿ ಇವತ್ತಿನ ದಿವಸ ನಾವು ಈ ಒಂದು ಅಧಿಕಾರ ಗದ್ದಿಗೆಯನ್ನು ಹಿಡಿದು ಹಿಡಿದ್ಬಿಟ್ಟು ಈ ಒಂದು ಸಂಘವನ್ನು ಮುನ್ನಡೆಸ್ತೇವೆ ಅಂತ ಹೇಳಿ ಇವತ್ತಿನ ದಿವಸ ನಾನು ಭರವಸೆಯನ್ನು ಕೊಡ್ತೀನಿ. ಜೈ ಸಹಕಾರ.
ಆಗ್ತಿಲ್ಲ ಅಂತೇಳಿ ಭಾಳ ತೊಂದರೆ ಪಟ್ಟರು ರೈತರೆಲ್ಲ. ಈಗ ತಮ್ಮ ತಾವು
ಇನ್ನೊಂದು ಏನದ, ಒಂದು ಈ ಸಾರಿ ಮಳೆ ಅತಿವೃಷ್ಟಿ ಆದದಕ್ಕೆ ಎಲ್ಲರೂ ಯೂರಿಯಾ ಗೊಬ್ಬರನೇ ಕೇಳ್ತಾರೆ. ಈಗ ಯೂರಿಯಾದ ಏನದ ಮ್ಯಾಗ್ಲಿಂದ ಬರೋದ ತೊಂದರೆ ಐತಿ ಯೂರಿಯಾದ. ನಾವು ಹತ್ತು ಗಾಡಿ ಕೇಳಿದ್ರೆ ಒಂದು ಗಾಡಿ ಎರಡು ಗಾಡಿ ಕೊಡ್ತಾರ. ಅದಕ್ಕೂ ನಾವೇನೈತಲ್ಲ, ನಾವು ಎ ಡಿ ಅವ್ರಿಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡು ಆ ಎರಡು ಗಾಡಿ ಕೇಳಿದ್ರೆ ಒಂದು ಗಾಡಿ, ಒಂದು ಗಾಡಿ ಕೇಳಿದ್ರೆ ಅರ್ಧ ಗಾಡಿ ಕೊಟ್ಟಾರ. ಇನ್ನೂ ಹೆಚ್ಚಿನ ಪ್ರಮಾಣದಾಗ ನಾವು ಅವ್ರಿಗೆ ಮನವೊಲಿಸಿ ನಾವು ಹೆಚ್ಚಿನ ಗೊಬ್ಬರವನ್ನು ತರಕ ಪ್ರಯತ್ನ ಮಾಡ್ತೀವಿ ಅಂತ ಇವತ್ತಿನ ದಿವಸ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.